ಪೌರಕಾರ್ಮಿಕರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಡಿಸೆಂಬರ್ 11ರಂದು ಹುಬ್ಬಳ್ಳಿಯ ಪಾಲಿಕೆ ಕಚೇರಿ ಎದುರು ಕೆಲಸ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಹಾಗೂ ಡಿಸೆಂಬರ್ 18ರಂದು ಸುವರ್ಣಸೌಧ ಮುತ್ತಿಗೆ ಹಾಕಲಾಗುವುದು ಎಂದು ಧಾರವಾಡ ಜಿಲ್ಲಾ ಪರಿಶಿಷ್ಟ ಜಾತಿ ಪಂಗಡಗಳ ಪೌರಕಾರ್ಮಿಕರ ಮತ್ತು ನೌಕರರ ಸಂಘ ಎಚ್ಚರಿಕೆ ನೀಡಿದೆ. ಪಾಲಿಕೆಗೆ 870 ಪೌರಕಾರ್ಮಿಕರ ಹುದ್ದೆಗಳಿಗೆ ಹಾಗೂ 134 ಪೌರಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರ ನೀಡುವುದು, ಪಾಲಿಕೆ ಠರಾವಿನ ಅನ್ವಯ ಕಾನೂನು ಬಾಹಿರವಾಗಿ ನಡೆಯುತ್ತಿರುವ ಸ್ವಚ್ಛತಾ ಗುತ್ತಿಗೆಯನ್ನು ರದ್ದುಪಡಿಸಿ 799 ಗುತ್ತಿಗೆ ಪೌರಕಾರ್ಮಿಕರಿಗೆ ನೇರ ವೇತನ ಪಾವತಿ ಮಾಡುವುದು, ಪಾಲಿಕೆ ಠರಾವಿನ ಅನ್ವಯ ಕೂಡಲೇ ಪೌರಕಾರ್ಮಿಕರ ಸಂಘಕ್ಕೆ ಕೊಠಡಿಯನ್ನ ನೀಡುವುದು, ಕನಿಷ್ಠ ವೇತನ ವ್ಯತ್ಯಾಸ ಬಾಕಿ ಮೊತ್ತ 9 ಕೋಟಿ ರು ಹಣವನ್ನು ಪೌರಕಾರ್ಮಿಕರಿಗೆ ಪಾವತಿ ಮಾಡುವುದು, ಪೌರಕಾರ್ಮಿಕರಿಗೆ ಸರ್ಕಾರದ ಆದೇಶದಂತೆ ವಾರದ ರಜೆ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಲಾಗಿದೆ. ಬೇಡಿಕೆ ಈಡೇರದೇ ಇದ್ದರೆ ನಗರದಲ್ಲಿನ ಸಫಾಯಿ ಕಾರ್ಯವನ್ನು ನಿಲ್ಲಿಸಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಪರಿಶಿಷ್ಟ ಜಾತಿ ಪಂಗಡದ ಪೌರಕಾರ್ಮಿಕರ ನೌಕರರ ಸಂಘದ ಅಧ್ಯಕ್ಷ ವಿಜಯ್ ಗೊಂಟ್ರಾಳ್ ಎಚ್ಚರಿಸಿದ್ದಾರೆ.
ಸರ್, ಏನಾಗಿದೆ, ಈಗ ರಾಜ್ಯ ಸರ್ಕಾರ 7/8/2017ರಂದು ರಾಜ್ಯಾದ್ಯಂತ ಇರುವಂಥ ಎಲ್ಲ ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ, ನೇರ ವೇತನ ಪಾವತಿ ಮಾಡಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸಿದೆ. ಈಗಾಗಲೇ ಅನೇಕ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆಗಳಲ್ಲಿ ನೇರ ನೇಮಕಾತಿ ಆಗಿದೆ, ನೇರ ವೇತನ ಪಾವತಿ ಕೂಡ ಆಗಿದೆ. ಆದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ 8 ವರ್ಷ ಕಳೆದರೂ ಕೂಡ ಒಂದೇ ಒಂದು ಪೌರ ಕಾರ್ಮಿಕರ ನೇರ ನೇಮಕಾತಿ ಆಗಿಲ್ಲ. ಮೊದಲನೇ ಬಾರಿಗೆ ಮಾಡಿರುವಂಥ ಅಧಿಸೂಚನೆಯಲ್ಲಿ 134 ಜನರನ್ನು ತಗೋಬೇಕಾಗಿತ್ತು. ಆದರೆ 8 ವರ್ಷಗಳಿಂದ 206 ಪೌರ ಕಾರ್ಮಿಕರು ಮೃತಪಟ್ಟಿದ್ದಾರೆ. ಆ ಪೌರ ಕಾರ್ಮಿಕರ ಅವಲಂಬಿತರು ಕೂಡ ಇವತ್ತು ಬೀದಿ ಪಾಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ 4 ನೇಮಕಾತಿ ಅಧಿಸೂಚನೆಯನ್ನು ಸರ್ಕಾರ ಹೊರಡಿಸಿದೆ. ಅಂದರೆ ಒಟ್ಟು 870 ಪೌರ ಕಾರ್ಮಿಕರನ್ನ ಕಾಯಂಗೊಳಿಸಬೇಕಾಗಿದೆ. ಆದರೆ ಪಾಲಿಕೆ ಆಯುಕ್ತರು ಜನಪ್ರತಿನಿಧಿಗಳ ಕೈಗೊಂಬೆಯಂತೆ ವರ್ತಿಸುತ್ತಾ ದಲಿತ ಪೌರ ಕಾರ್ಮಿಕರಿಗೆ ಶೋಷಣೆಯನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ ಕಾನೂನು ಬಾಹಿರವಾಗಿ ಗುತ್ತಿಗೆ ಪದ್ಧತಿಯನ್ನು ಮುಂದುವರಿಸಿದ್ದಾರೆ. ಹಾಗಾಗಿ ಕಳೆದ ನಾವು ಜುಲೈ ತಿಂಗಳಲ್ಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ 134 ನೇರ ನೇಮಕಾತಿಯನ್ನು 15 ದಿನದೊಳಗಾಗಿ ಮಾಡಿ ಆದೇಶ ಪತ್ರವನ್ನು ಕೊಡ್ತೇವೆ ಅನ್ನುವಂಥ ಭರವಸೆಯನ್ನು ಪಾಲಿಕೆ ಆಯುಕ್ತರು ನೀಡಿದರು.
ಇಷ್ಟು ದಿನ ಮಾತಿನ ಮೂಲಕ, ಪತ್ರಗಳ ಮೂಲಕ ಸಾಕಷ್ಟು ಮನವಿ ಮಾಡಿದರೂ ಯಾವುದೇ ಅಧಿಕಾರಿಯಾಗಲಿ ಜನಪ್ರತಿನಿಧಿಯಾಗಲಿ ನಮ್ಮತ್ತ ಗಮನಹರಿಸಿಲ್ಲ. ಬೇಡಿಕೆ ಈಡೇರುವವರೆಗೆ ಎಲ್ಲ ಸಫಾಯಿ ಕೆಲಸಗಳನ್ನು ಸ್ಥಗಿತಗೊಳಿಸಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಬೇಕಿದೆ. ಹೋರಾಟಗಳ ಮೂಲಕವೇ ನಮ್ಮ ಬೇಡಿಕೆ ಈಡೇರಿಸಿಕೊಳ್ಳಬೇಕಾದ ಪರಿಸ್ಥಿತಿ ನಮಗೀಗ ಎದುರಾಗಿದೆ ಎಂದು ಪೌರಕಾರ್ಮಿಕ ಮಹಿಳೆಯರು ಅಳಲು ತೋಡಿಕೊಂಡಿದ್ದಾರೆ.
ಸರ್, ನಮ್ದು ಏನೈತೆ ಅಂದರೆ ನಮ್ಮ ಬೇಡಿಕೆ ಭಾಳ ಇದಾವೆ ಸರ್. ಅವು ಬೇಡಿಕೆ ಅವು ಈಡೇರಿಸ್ತಿಲ್ಲ ಅಂತಲೇ ನಾವು ಹೋರಾಟಕ್ಕೆ ಇಳಿದೀವಿ ಸರ್. ಅದಕ್ಕೆ ಅವರು ಯಾವುದು ನಾವು ಎಷ್ಟು ಸಲ ಹೋಗಿ ಮನವಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಆದ್ರೆ ತಮ್ಮ ಅದ್ರ ತಲೆ ಕೆಡಿಸ್ಕೊಂತ ಇಲ್ಲ ಅವರು.
ಈಗ ಇಷ್ಟು ಸರಿ ಎಲ್ಲ ಹೋರಾಟ ಮಾಡಿರಿ ನೀವು ಪಾಲಿಕೆ ಮುಂದೆಲ್ಲ ನಿಂತು.
ಮಾಡ್ತಾ ಇಲ್ಲ ಸರ್. ಮಾಡ್ಲಾರ್ಕ ಹೋರಾಟ ಮತ್ತೆ ನಾವು ಮಾಡ್ತಾ ಇರೋದು ಸರ್.
ವಿಶೇಷ ಏನಿಲ್ಲ ಸರ, ನಾವು ನಮ್ಮ ಹಕ್ಕು ಒತ್ತಾಯಗಳು ಏನದಾವು ಅವೆಲ್ಲ ಈಡೇರಿಸ್ಬೇಕಂತೇಳಿ ನಾವು ಬಯಸ್ತಾ ಇದ್ದೀವಿ ಅಷ್ಟೇನು. ಯಾಕಂದರೆ ಎಷ್ಟೋ ಬಾರಿ ನಾವು ಅಧಿಕಾರಿಗಳಿಗೆ ಎಲ್ಲ ಶಾಸಕರಿಗೆ, ಅಧಿಕಾರಿಗಳಿಗಾಯ್ತು, ಎಲ್ಲ ಪಾಲಿಕೆ ಎಲ್ಲ ಅಧಿಕಾರಿಗಳಿಗೆಲ್ಲ ನಾವು ಮನವಿ ಕೊಡ್ತಾ ಇದ್ದರೂ ಸಹ ನಮಗೆ ಅದಕ್ಕೇನು ಸ್ಪಂದನೆ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಉಗ್ರ ಹೋರಾಟ 11ನೇ ತಾರೀಕು ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಅಧಿವೇಶನಗೂ ಸಹ ನಾವು 18 ತಾರೀಕು ದಿವಸ ಅಧಿವೇಶನ ಹುಬ್ಳಿ ಧಾರವಾಡ ಪೌರ ಕಾರ್ಮಿಕರು ಎಲ್ಲರೂ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಸೇರಿ ನಾವು ಕೆಲಸವನ್ನು ಬಂದ್ ಮಾಡಿ ಎಲ್ಲರೂ ನಾವು ಅಧಿವೇಶನ ಕಡೆ ನಾವು ಮುಕ್ತಿ ಆಗ್ತೀವಿ ಅನ್ನೋದು ನಾವು ಒಂದು.
ಹುಬ್ಬಳ್ಳಿ ಧಾರವಾಡ ಮಹಾನಗರದ ಸ್ವಚ್ಛತೆಯಲ್ಲಿ ಪ್ರಮುಖ ಪಾಲು ಪೌರ ಕಾರ್ಮಿಕರಿಗೆ ಸೇರಬೇಕಾದದ್ದು. ಆದರೆ ಅವಳಿ ನಗರ ಸುಂದರವಾಗಿರಲು ಕಾರಣೀಕರ್ತರಾದ ಪೌರಕಾರ್ಮಿಕರ ಬಾಳು ಮಾತ್ರ ಅಷ್ಟೇನು ಸುಂದರವಾಗಿಲ್ಲ ಎನ್ನುವುದೇ ವಿಪರ್ಯಾಸ. ಕ್ಯಾಮ್ರಾ ಪರ್ಸನ್ ಅಸ್ಲಾಂ ಜೊತೆ ವೆಂಕಟೇಶ್ ದಾಸರ, Universal News, Hubballi.